ಮಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ, ಗಡ್ಡ ಮೀಸೆ ಬಂದರೆ ಗಂಡೆಂಬರಯ್ಯ, ಮಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ, ಗಡ್ಡ ಮೀಸೆ ಬಂದರೆ ಗಂಡೆಂಬರಯ್ಯ, ನಡುವೆ ಇರುವ ಆತ್ಮವು ಗಂಡು ಅಲ್ಲ ಹೆಣ್ಣು ಅಲ್ಲ ಆ ರಾಮಲಿಂಗ ಅಂತ.
ನಮ್ಮ ಬೆಂಗಳೂರು ದೇವಾಂಗ ಸಂಘದಿಂದ ದೇವರ ದಾಸಿಮಯ್ಯ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸ್ತೇವೆ.
ಲಕ್ಷ್ಮೀನಾರಾಯಣ ಅಧ್ಯಕ್ಷರು ಪವರ್ಲೂಮ್ ಸೊಸೈಟಿಗೆ ಇದು ಭಾಳ ವಿಜೃಂಭಣೆ ಮಾಡಬೇಕು ಅಂತ ಹೇಳಿ ಅವೆನ್ಯೂ ರೋಡಲ್ಲಿ ಮೊದಲು ಮೆರವಣಿಗೆ ಇರಲಿಲ್ಲ. ನಾನು ಅಧ್ಯಕ್ಷ ಆದಮೇಲೆ ಬಂದು ಮೆರವಣಿಗೆ ತಂದಿದ್ದೆ. ಇದು ಇದೇ ರೀತಿ ಇನ್ನು ಜ- ಮುಂದಕ್ಕೆ ಮುಂದುವರಿಸಿ ಚೆನ್ನಾಗಿ ನಡೀಲಿ ಅಂತ ಹೇಳಿ ನಾನು ಸರ್ಕಾರದಲ್ಲಿ ನಮ್ಮ ದ- ಸಂಘದ ಅಧ್ಯಕ್ಷರು ಅವೆಲ್ಲ ಮಾತಾಡಿದ್ದಾರೆ, ಅವರೆಲ್ಲ ಹೇಳಿದ್ದಾರೆ. ಅದೇ ರೀತಿ ನಾವು ನಡ್ಕೊಂಡು ಹೋಗ್ತೀವಿ. ಇನ್ನೂ ಇನ್ನೂ ಜೋರಾಗಿ ನಡಿಬೇಕು ಅಂತ ಹೇಳಿ ನಮ್ಮ ಆಸೆ.
ಸಕಲ ಎಲ್ಲ ದೇವಾಂಗ ಜನಾಂಗದ ಎಲ್ಲ ಸಾರ್ವಜನಿಕರಿಗೂ ದ ದಾಸಿಮಯ್ಯ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಸಾವಿರದ ನಲವತ್ತಾರನೇ ವರ್ಷದ ಜನ್ಮೋತ್ಸವ, ಅಂದರೆ ಆದ್ಯ ವಚನಕಾರ ಅಂತ ಏನು ಬಿರುದಿದೆ, ಅಂದರೆ ಮೊದಲ ವಚನ ರಚನೆ ಮಾಡಿದವರೇ ನಮ್ಮ ದೇವರ ದಾಸಮ್ಮನವರು. ಹಾಗಾಗಿ ವಚನವನ್ನು ಪ್ರಪಂಚಕ್ಕೆ ಅಥವಾ ದೇಶಕ್ಕೆ ಕೊಟ್ಟವರು ಮೊಟ್ಟ ಮೊದಲು ದೇವರ ದಾಸಮ್ಮನವರು. ನಮ್ಮ ದೇವಾಂಗ ಸಂಘ ಇವತ್ತು ಶತಮಾನೋತ್ಸವ, ಅಂದರೆ ನೂರನೇ ವರ್ಷ ಆಗಿದೆ ನಮ್ಮ ಸಂಘ ಸ್ಥಾಪನೆಯಾಗಿ. ಅವತ್ತಿಂದ ಇವತ್ತವರೆಗೂ ಕೂಡ ಬೆಂಗಳೂರು ನಗರದಲ್ಲಿ ನಾವು ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ.
ನಾವು ಪ್ರತಿ ವರ್ಷದಂತೆ ನಮ್ಮ ಬೆಂಗಳೂರು ದೇವಾಂಗ ಸಂಘದಿಂದ ದೇವರ ದಾಸಿಮಯ್ಯ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸ್ತೇವೆ. ಜುಮಾ ಮಸೀದ್ ರಸ್ತೆಯಲ್ಲಿರುವ, ಈಗ ದೇವರ ದಾಸಿಮಯ್ಯ ರಸ್ತೆಯಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನದಿಂದ ದೇವಳ ದೇವರ ದಾಸಿಮಯ್ಯನವರಿಗೆ ಮತ್ತು ಚೌಡೇಶ್ವರಿ ದೇವರಿನ ಪೂಜೆ ನಂತರ ಮೆರವಣಿಗೆಯಲ್ಲಿ ಕೂರಿಸಿ ಕಬ್ಬನಪೇಟೆಯ ಮುಖ್ಯ ಬೀದಿಗಳು ಮತ್ತು ಅವೆನ್ಯೂ ರಸ್ತೆಯಲ್ಲಿ ಈಗ ನಾವೇನಿದ್ದೀವಿ ಇಲ್ಲಿ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಸಂಜೆ ಪುನಃ ಚೌಡೇಶ್ವರಿ ದೇವಸ್ಥಾನವನ್ನು ತಲುಪ್ತೇವೆ. ಇದು ಪ್ರತಿ ವರ್ಷ ನಾವು ದೇವರ ದಾಸಿಮಯ್ಯ ಜಯಂತಿಯನ್ನು ಈಗ ರಾಜ್ಯದ ಎಲ್ಲ ಕಡೆ ಆಚರಿಸಿದಂತೆ ನಾವು ಕೂಡ ಆಚರಿಸ್ತೇವೆ. ಅವರು ದೇವರ ದಾಸಿಮಯ್ಯನವರು ನಮ್ಮ ಕುಲಗುರು. ಆ ಕುಲಗುರುವಿನ ಜಯಂತಿಯನ್ನು ಆಚರಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಎಲ್ಲರೂ ಕೂಡ ರಾಜ್ಯಾದ್ಯಂತ ಎಲ್ಲ ಊರುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಸರ್ಕಾರವೂ ಕೂಡ ಆರ್ಥಿಕ ಸಹಾಯವನ್ನು ಮಾಡ್ತಾ ಇದೆ. ಇದರಿಂದ ಈ ದೇವರ ದಾಸಿಮಯ್ಯ ಜಯಂತಿಯನ್ನು ಎಲ್ಲರೂ ಕೂಡ ನಾವು ಸಮಾಜ ಬಾಂಧವರು ಅದ್ಧೂರಿಯಿಂದ, ವೈಭವದಿಂದ, ಆಡಂಬರದಿಂದ ಆಚರಿಸ್ತೇವೆ. ನಮಸ್ಕಾರ.
ದೇವರ ದಾಸಿಮಯ್ಯ ಅವರು ನಮ್ಮ ಜೇಡರ ದಾಸಿಮಯ್ಯ ಅಂತಲೇ ನಾರ್ತ್ ಕರ್ನಾಟಕದಲ್ಲಿ ಅವರು ನಮ್ಮ ವಚನಕಾರ ಇದ್ದಾರಲ್ಲ, ಬಸವಣ್ಣವ್ರಿಗಿನ್ನ ಹಳೆ ಕಾಲದವರು. ಅವತ್ತಿನ ಕಾಲಕ್ಕೆ ಅವರೊಬ್ಬ ಸಾಮಾನ್ಯ ಗೃಹಸ್ಥ ಆಗಿ ಒಂದು ಮದುವೆ ಆಗಿ ಅವತ್ತಿನ ಕಾಲದಲ್ಲೇ ಅವರು ಒಂದು ಹೆಣ್ಣಿಗೂ ಕೂಡ ಸಮಾನ ಸ್ಥಾನ ಕೊಟ್ಟಿದ್ದರು. ಸಮಾನತೆ ಅನ್ನೋದು ಅವರಿಂದನೇ ಸೃಷ್ಟಿಯಾಗಿತ್ತು. ಮತ್ತು ಅವರು ಬಿಡುವಿನ ಟೈಮಲ್ಲೆಲ್ಲನೂ ಅವರು ವಚನ ಬರೆಯೋರು. ಅಂದರೆ ಆ ವಚನಗಳು ಎಲ್ಲರೂ ನಮ್ಮ ಜನಜೀವನಕ್ಕೆ ಸಾಮಾನ್ಯ, ನಮ್ಮ ಸುತ್ತಮುತ್ತ ಏನಿದೆ ಅಥವಾ ಆ ಥರದ್ರಲ್ಲಿ ಇಳೆ ನಿನ್ನ ದಾನ, ಬೆಳೆ ನಿನ್ನ ದಾನ, ಸುಳುವ ಗಾಳಿಯು ನಿನ್ನದೇ ದಾನ, ನಿನ್ನ ದಾನವ ಬಿಟ್ಟು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನು ಏನೆಂಬೆ ನಾವು ರಾಮನಾಥ ಅಂತ ಅವ್ರದ್ದು ಇದು ಬಂದು ರಾಮನಾಥ ಅಂತ ಇಟ್ಕೊಂಡು ಅವರು ಬರೆಯೋರು. ಮತ್ತು ಅವ್ರು ಅವತ್ತಿನ ಕಾಯಕ ಕೂಡ ಅವ್ರದ್ದು ನೇಕಾರರೇ, ನೇಕಾರರು. ಅವ್ರ ಮಿಸ್ಸಸ್ಸು ಅವತ್ತಿನ ಕಾಲಕ್ಕೇ ಗಂಡಸಿಗೆ ಸರಿ ಸಮಾನವಾಗಿ ಮಾಡ್ತಾಯಿದ್ರು.
ನಮ್ಮ ದೇವಾಂಗದವರು ಅಥವಾ ನೇಕಾರರು ಎಲ್ಲೆಲ್ಲಿ ಇದ್ದಾರೆ ಎಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಆಂಧ್ರದಲ್ಲೂ ಕೂಡ ಆಚರಣೆ ಮಾಡ್ತಾರೆ, ತಮಿಳ್ನಾಡಲ್ಲೂ ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ಎಲ್ಲ ಎಲ್ಲೆಲ್ಲಿ ಇದ್ದಾರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಕುಲಬಾಂಧವರು ಕೂಡ ಇವತ್ತು ಆಚರಣೆ ಮಾಡ್ತಾಯಿದ್ದಾರೆ. ಜೊತೆಗೆ ನಮ್ಮ ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ, ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ದೇವರ ದಾಸಿಮಯ್ಯ ಜಯಂತಿ ನನ್ನ ಸರ್ಕಾರದ ವತಿಯಿಂದ ಘೋಷಣೆ ಮಾಡ್ತಾರೆ. ಅವತ್ತಿಂದ ಇವತ್ತವರೆಗೂ ಸರ್ಕಾರದಿಂದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಇದು ನಡ್ಕೊಂಬರ್ತಾಯಿದೆ. ಇವತ್ತು ಕೂಡ ಬೆಂಗಳೂರು ನಗರ ರವೀಂದ್ರ ಕಲಾಕ್ಷೇತ್ರ ಪ್ರತಿ ವರ್ಷದ ಈ ವರ್ಷ ಕೂಡ ಆಗ್ತಾಯಿದೆ. ನಾವು ಇದೆಲ್ಲ ಮುಗಿಸ್ಕೊಂಡು ಇಡೀ ಬೆಂಗಳೂರಲ್ಲಿ ಎಲ್ಲ ಕಡೆ ಪ್ರೊಸೆಷನ್ ಮಾಡಿ ನಂತರ ನಾವೆಲ್ಲರೂ ಕೂಡ ಸಂಜೆ ಅಲ್ಲಿ ಹೋಗ್ತಾಯಿದ್ದೀವಿ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ದೇವರ ದಾಸಿಮಯ್ಯವರ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾಯಿದ್ದೀವಿ. ಸರ್ಕಾರಕ್ಕೆ ಬೇಡಿಕೆಗಳು ಸಾಕಷ್ಟು ಇದೆ. ಯಾಕಂದರೆ ನೇಕಾರಿಕೆ ಇವತ್ತು ನಶಿಸಿ ಹೋಗ್ತಾ ಇದೆ. ಯಾಕಂದರೆ ದೊಡ್ಡ ದೊಡ್ಡ ಒಂದು ಇಂಡಸ್ಟ್ರೀಸ್ ಬಂದಿರೋದ್ರಿಂದ ಕೈಮಗ್ಗ ನೇಕಾರ ಆಗ್ಬೋದು ಅಥವಾ ಪವರ್ಲೂಮ್ ನೇಕಾರ ಆಗ್ಬೋದು, ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಸಬ್ಸಿಡಿ ಕೊಡೋದ್ರ ಮುಖಾಂತರ, ಮತ್ತು ಅವ್ರಿಗೆ ಪವರ್ ಸಬ್ಸಿಡಿ ಕೊಡುವಂಥದ್ದು, ಹೆಚ್ಚಿಸುವಂಥದ್ದು, ಮತ್ತು ಅವರು ನೇಯ್ದಂಥ ಬಟ್ಟೆಗಳನ್ನ ಸರ್ಕಾರ ತಗೊಂಡು ಅದನ್ನು ಸ್ಕೂಲು ಕಾಲೇಜುಗಳಲ್ಲಿ ಅಥವಾ ಏನು ಸರ್ಕಾರದ ನಲ್ಲಿ ಅದಕ್ಕೆ ಮಾರ್ಕೆಟಿಂಗ್ ಒಂದು ರೂಪಿಸುವಂಥದ್ದು ಸರ್ಕಾರದಿಂದ ಆದಾಗ ಮಾತ್ರನೇ ನೇಕಾರರು ಬೆಳೆಯೋಕ್ಕೆ ಸಾಧ್ಯ ಇದೆ. ಇಲ್ಲಾಂದರೆ ನೇಕಾರಿಕೆ ಅನ್ನೋದೇ ನಶಿಸಿ ಹೋಗ್ತದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಅದನ್ನು ಮನವಿ ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಸ್ವಲ್ಪ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಎಲ್ಲ ಸರ್ಕಾರ ಬಂದಾಗೂ ಇನ್ನಷ್ಟು ಉತ್ತೇಜನ ಕೊಡಬೇಕು ಸರ್ ನೇಕಾರರು.